KNN YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ಕಾರ.
ಇವತ್ತಿನ ಟೊಮೆಟೊ ಬೆಲೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತಿನ ಬೆಲೆಗಳು ಮೀಡಿಯಂ ಸೈಜೆಲ್ಲ 70ರಿಂದ 75, 80 ರೂಪಾಯಿ ಜ್ಯೂಸ್ ಟೊಮಾಟೊ ಹೋಗಿದೆ. 80ರ ಮೇಲೆ ಹೋಗಿರೋದು 80ರಿಂದ 100, 110, 120, 130 ಒಂದು ರೇಂಜು ಟೊಮಾಟೊ ಹೋಗಿದೆ. ಅದಾದಮೇಲೆ ಸ್ವಲ್ಪ ಕ್ವಾಲಿಟಿ ಇರೋದು ಸಾಹು ಮತ್ತು ಬೇರೆ ಬೇರೆ ವೆರೈಟಿಗಳೆಲ್ಲ 100ರಿಂದ 150, 160 ಹೋಗಿದೆ.
ಮತ್ತು ನಾಟಿಯಲ್ಲಿ ಯಾವ ತಳಿ ಟಾಪ್ ರೇಟ್ ಹೋಗಿದೆ ಸರ್?
ಇವತ್ತಿನ ಮಾರ್ಕೆಟಲ್ಲಿ ಬಾಹು ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬಂದಿದೆ ವೆರೈಟಿ, ಒಳ್ಳೆ ಕಲರ್ ಇದೆ, ಒಳ್ಳೆ ಸೈಜ್ ಇದೆ, ಹಂಗಾಗಿ ಚೆನ್ನಾಗಿ ಹೋಗಿದೆ ಅದು. 160, 160, 160, 160, 165, 165, 65, 65, 70 ರೂಪಾಯಿ, 170, 75, 80, 185, 85, 90 ರೂಪಾಯಿ, 190, 90, 95, 200 ರೂಪಾಯಿ, 200, 200 ರೂಪಾಯಿ.
ಸೀಡಲ್ಲಿ ಯಾವ ತಳಿ ಟಾಪ್ ರೇಟ್ ಹೋಗಿದೆ ಸರ್?
ಇವತ್ತು ಯೋಗಿ 35 ಅನ್ನತಕ್ಕಂಥ ತಳಿ 250 ರೂಪಾಯಿವರೆಗೂ ಹೋಗಿದೆ. 205, 210, 210, 215, 220, 220, 225, 230, 230, 30 ರೂಪಾಯಿ, 35 ರೂಪಾಯಿ, 235, 40, 240, 40, 40 ರೂಪಾಯಿ, 240, 40.